ಹೇ ತಾನನನಾನ ತನನನಾನ ತಾನನನಾನ. ಹೇ ತಾನನಾನ ತನನನಾನ ತಾನನನಾನ. ರೈತ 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 ಅನ್ನ ಕೊಡುವ ದಾತ, ಜೀತ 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 ದೊರೆಗಳು ಬೆಳೆಸಿದ ಭೂತ, ಬೇಲಿಯ ಹೊರಗಡೆ ಬಂದ ಹೂವ, ರೈತನ ತೋಳಿಗೆ ಕೊಡೋ ಜೀವ. ರೈತ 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 ಅನ್ನ ಕೊಡುವ ದಾತ, ಜೀತ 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 ದೊರೆಗಳು ಬೆಳೆಸಿದ ಭೂತ, ಬೇಲಿಯ ಹೊರಗಡೆ ಬಂದ ಹೂವ, ರೈತನ ತೋಳಿಗೆ ಕೊಡೋ ಜೀವ. ಜಗದ ಸೃಷ್ಟಿಯಲ್ಲಿ ಎಲ್ಲೋ ಲೋಪವುಂಟು, ಸುಖದ ಹಂಚುವಲ್ಲಿ ಏನೋ ದೋಷವುಂಟು. ದಣಿಯೋನು ದಣಿಯ ಹಾಗಿಲ್ಲ, ಆಳೋನು ಆಳೆ ಹಾಗಿಲ್ಲ, ಪ್ರಜೆಗೆ ರಾಜಯೋಗ ಅವನೇ ದೊರೆಯು ಈಗ. ಲೋಪ ದೋಷವನ್ನು ತಿದ್ದಲೇಬೇಕು ಬೇಗ. ದುಡಿಯೋನು ಬೆನ್ನಿನ ಬೆವರು, ಲೋಕಾನ ಕಾಯುವ ಉಸಿರು. ರೈತ ನೀನೇ ಸಿಂಹ, ರೈತ ನೀನೇ ಸಿಂಹ, ರೈತ ನೀನೇ ಸಿಂಹ ಎಂಬ ಬರಹ ಬದಲಿಸಿ ಬ್ರಹ್ಮ. ರೈತ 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 ಅನ್ನ ಕೊಡುವ ದಾತ, ಜೀತ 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 ದೊರೆಗಳು ಬೆಳೆಸಿದ ಭೂತ, ಬೇಲಿಯ ಹೊರಗಡೆ ಬಂದ ಹೂವ, ರೈತನ ತೋಳಿಗೆ ಕೊಡೋ ಜೀವ. ಏಳೋ ಮೇಲೆ ಇನ್ನು ಬಾಗೋವರೆಗೂ ಬೆನ್ನು, ಕೇಳೋ ನ್ಯಾಯ ಇನ್ನು ನೆಲವೇ ನಮಗೆ ಹೊನ್ನು. ಬಾಳೋನು ನಾವು ಕೆಲಕಾಲ, ಹಿಡಿಬೇಡ ದಣಿಯ ಕೈಕಾಲ. ರೈತ ನೀನೇ ದೇಶ, ರೈತ ನೀನೇ ದೇಶ, ರೈತ ನೀನೇ ದೇಶ, ನಿನ್ನ ಕಾಯಕ ಮೆಚ್ಚುವ ಈಶ. ರೈತ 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 ಅನ್ನ ಕೊಡುವ ದಾತ, ಜೀತ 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 ದೊರೆಗಳು ಬೆಳೆಸಿದ ಭೂತ, ಬೇಲಿಯ ಹೊರಗಡೆ ಬಂದ ಹೂವ, ರೈತನ ತೋಳಿಗೆ ಕೊಡೋ ಜೀವ. ಹೇ.
ತಾನನಾನ ತನನನಾನ ತಾನನಾನ ಹೇ ತಾನನಾನ ತನನನಾನ ತಾನನಾನ. Thank you friends. Friends, ಈ ಮೂವಿ ಬಂದು ಶಿವರಾಜ್ ಕುಮಾರ್ದು ಮತ್ತು ಭಾರತಿಯವರು ಮತ್ತು ತುಂಬ ಜನ ಮಾಡಿದ್ದಾರೆ ಫ್ರೆಂಡ್ಸ್. ಈ ಮೂವಿ ತುಂಬ ಲವ್ ಸ್ಟೋರಿ ಇರುತ್ತೆ ಮತ್ತು ಬಡತನದಲ್ಲಿ ಈ ಮೂವಿ ಏನಪ್ಪ ಅಂದರೆ, ಯಾವಾಗ ಅಂತ ಕಾಲ ನಮ್ಮ ಮುತ್ತಾತರ ಕಾಲದಲ್ಲಿ ಜೀತ ಮಾಡ್ತಿದ್ರು. ಜೀತ ಮಾಡ್ಬೇಕಾರೆ ಅವರು ಬೆನ್ನಿಂದಲೇ ಅವರ ತೋಟ ಜಮೀನು ಕೆಲಸವನ್ನು ಮಾಡ್ಕೊಂಡು ಅವ್ರು ಕೊಟ್ಟಿದ್ದಷ್ಟು ಈಸ್ಕೊಂಡು ನಾವು ತಗೋ ತಿನ್ನಬೇಕಾಯಿತು ಅಂತ ನಮ್ಮ ಮುತ್ತಾತ ಕಾಲದಲ್ಲಿ ಜೀತ ಅನ್ನೋದು ಗೊತ್ತೈತಲ್ಲ, ಅವಾಗ ಜೀತ ಅನ್ನೋದು ಆ ರೀತಿ ಮಾಡ್ತಾಯಿದ್ರು. ಅವರ ತೋಟ ಮನೆ ಕೆಲಸ ಮಾಡ್ಬೇಕಾರೆ ಹಂಗೆ ಮಾಡ್ಕೊಂಡು ಇರಬೇಕಾಯ್ತು ಅಂತ ಕಾನೂನುಗಳು ತಗೋ ಬರ್ತಾಯಿದ್ರು ಫ್ರೆಂಡ್ಸ್. ಅವಾಗ ಗೌರ್ಮೆಂಟು ಅಂಥ ಕಾನೂನು ಸರಿಯಾಗಿ ಇರ್ತಿರಲಿಲ್ಲ. ಈಗ ಕಾನೂನುಗಳು ಸರಿಯಾಗಿ ಬದ್ಧವಾಗಿ ಬಂದಿವೆ ಫ್ರೆಂಡ್ಸ್. ಆ ರೀತಿ ಅನ್ನೋದು ಮೂವಿ.